ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ HB, Ramanagara, Mysuru Bengaluru ರಸ್ತೆ, 31ನೇ ವಾರ್ಡು, ಅರ್ಚಕರಳ್ಳಿ. ಸ್ನೇಹಿತರೆ, ಸುಮಾರು ಜನಕ್ಕೆ ಇವತ್ತು ಸಕ್ಕರೆ ಕಾಯಿಲೆ ಬಂದಿರೋರು ಮತ್ತು BP ಜಾಸ್ತಿ ಇರೋರಿಗೆ ಮತ್ತು ಕೆಲವರಿಗೆ ಈ ಊಟದಲ್ಲಿ ಕೆಮಿಕಲ್ ಅಂಶ ಜಾಸ್ತಿ ಇರುವಂಥ ಪದಾರ್ಥಗಳನ್ನು ತಿಂದು ಏನಾಗ್ತಿದೆ, ಕಿಡ್ನಿ ದಿನೇ ದಿನೇ ಹಾಳಾಗ್ತಾ ಇರುತ್ತೆ. ಸೊ ಕಿಡ್ನಿಗೆ ಏನಾಗುತ್ತೆ ಅಂದರೆ ನಮಗೆ ಮೂತ್ರದಲ್ಲಿ ನೊರೆ ನೊರೆ ಬರುವಂಥದ್ದು ಜಾಸ್ತಿ, ಮತ್ತು ಪ್ರೋಟೀನ್ಸ್ ಹೋಗುವಂಥದ್ದು, ಕೆಲವರಿಗೆ ಕ್ರಿಯೇಟಿನ್ ಜಾಸ್ತಿ ಆಗುವಂಥದ್ದು, ಕೆಲವರಿಗೆ ಪೊಟ್ಯಾಷಿಯಮ್ಮು ಯೂರಿಯಾ ಜಾಸ್ತಿ ಆಗುವಂಥದ್ದು, ಈ ಥರದ್ದು ಸಾಕಷ್ಟು ಸಮಸ್ಯೆಗಳು ಇವತ್ತು ಸಮಾಜದಲ್ಲಿ ಕಾಣಿಸ್ತಾ ಇದ್ದಾವೆ. ಸೊ ಅಂಥವರು ಏನು ಮಾಡ್ಬೋದು? ಮತ್ತು ನಮ್ಮ ಪ್ರಕೃತಿಯಲ್ಲಿ ಏನು ಇವತ್ತು ಭಗವಂತ ಕೊಟ್ಟಿರ್ತಕ್ಕಂಥ ಕೆಲವು ಗಿಡಮೂಲಿಕೆಗಳು ಅದ್ಭುತವಾಗಿ ಕೆಲಸ ಮಾಡ್ತವೆ. ಎಷ್ಟೋ ಆಧುನಿಕ ವೈದ್ಯಕ್ಕೆ ಸವಾಲಾಗಿರ್ತಕ್ಕಂಥ ಕೆಲಸಗಳಿಗೆ ಕೂಡ ನಮ್ಮ ಹತ್ರ ಈ ಒಂದು ಗಿಡಮೂಲಿಕೆ ಔಷಧಿಗಳು ಅದ್ಭುತವಾಗಿ ಕೆಲಸ ಮಾಡಿ ಆ ಸಮಸ್ಯೆಯಿಂದ ಅವ್ರು ಆಚೆ ಬರ್ತಾ ಇರ್ತಾರೆ. ಸ್ನೇಹಿತರೆ, ಬಹುಶಃ ತಮಗೆಲ್ಲ ಇದನ್ನ ನಾವು ಹಳ್ಳಿಗಾಡಿರೋರಲ್ಲಿ ನೋಡಿರ್ತೀವಿ ನಾವು. ಇದಕ್ಕೆ ಕೊಗ್ಗೆ ಗಿಡ ಅಂತಾರೆ ಅಚ್ಚ ಕನ್ನಡದಲ್ಲಿ, ಮತ್ತು ನಾವು ಸಂಸ್ಕೃತದಲ್ಲಿ ಇದಕ್ಕೆ ಶರಪುಂಕ ಅಂತ ಕರಿತೇವೆ. ಈ ಶರಪುಂಕದ ಎಲೆ ಇದು ಒಂದು ಭಾಗ ಆದರೆ ತಮಗೆಲ್ಲ ಗೊತ್ತಿರುತ್ತೆ, ಅಡಕಪೊಟ್ಟಿನ ಗಿಡ ಅಂತಾರೆ ಕೆಲವು ಭಾಗದಲ್ಲಿ, ಕೆಲವು ಭಾಗದಲ್ಲಿ ಇದನ್ನ ಪುನರ್ನವ ಅಂತಾರೆ ಸಂಸ್ಕೃತದಲ್ಲಿ. ಮತ್ತು ಪುನರ್ನವ ಅಂದರೆ ಅರ್ಥ ಏನಂದರೆ, ಪುನರ್ನವ ಅಂದರೆ ಇಡೀ ಶರೀರವನ್ನು, ಇದು ಪುನರ್ ಅಂದರೆ ಮರಳಿ, ನವ ಅಂದರೆ ಹೊಸ, ಇಡೀ ಶರೀರವನ್ನು ಹೊಸದು ಮಾಡ್ತಕ್ಕಂಥ ಶಕ್ತಿ ಈ ಸಸ್ಯಕ್ಕಿದೆ. ಈ ಒಂದು ಸಸ್ಯದ ಸಮೂಲ ಎಲೆ, ಕಾಂಡ ಮತ್ತು ಈ ಥರ ಬೇರು, ಈ ಒಂದು ಎರಡು ಸಸ್ಯಗಳು. ಮತ್ತು ಇದ್ರ ಜೊತೆಗೆ ತಮಗೆ ಬಹುಶಃ ಗೊತ್ತಿರುವ ಹಾಗೆ ನೆಗ್ಗಲ್ ಮುಳ್ಳು ಅಂತ ಸಿಗುತ್ತೆ. ನೆಗ್ಗಲ್ ಮುಳ್ಳು ಅಂದರೆ ಎಲ್ಲ ಹೊಲಗಳ ಬದುಗಳಲ್ಲಿ ಮತ್ತು ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ಬೆಳೆಯುವಂಥದ್ದು. ಶರಪುಂಕ ಮತ್ತು ಈ ಪುನರ್ನವ ಮತ್ತು ನೆಗ್ಗಲ್ ಮುಳ್ಳು, ಈ ಮೂರೂ ವಸ್ತುಗಳ ಒಂದು ಚೂರ್ಣ, ಅಂದರೆ ನೆರಳಲ್ಲೇ ಇದನ್ನು ಒಣಗಿಸ್ಕೊಂಡು ನಾವು ಕ್ಲೀನಾಗಿ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಮನೆಯಲ್ಲೇ ಕುಟ್ಕೊಂಡು ಪೌಡ್ರು ಮಾಡಿ ಇಟ್ಕೊಂಡು ಡೈಲಿ ಬೆಳಗ್ಗೆ ಒಂದು 3ರಿಂದ 4 ಗ್ರಾಮ್ನು ಡಿಕಾಕ್ಷನ್ ಥರ, ಡಿಕಾಕ್ಷನ್ ಅಂದರೆ ಚತುರ್ಮಾಂಶ ಕಷಾಯ ಅಂತ ಹೇಳ್ತೇವೆ ನಾವು. ಸುಮಾರು ಒಂದು 250-300 ml ನೀರಿಟ್ಟರೆ ಅದು ಕಾಲು ಭಾಗ ಇಳಿಯೋವರೆಗೆ ಕುದಿಸ್ಕೊಂಡು ಬೆಳಗ್ಗೆ ಹಾಳು ಹೊಟ್ಟೆಯಲ್ಲಿ ಒಂದು 50 ml ಅಷ್ಟು, ಮತ್ತು ಸಂಜೆ 5 ಗಂಟೆ ಟೈಮಲ್ಲಿ, ಪರ್ಟಿಕ್ಯುಲರ್ 5 ಗಂಟೆ ಟೈಮ್ ತುಂಬ ಒಳ್ಳೆಯದು ಕಿಡ್ನಿ ಕಾಯಿಲೆ ಇರುವಂಥವ್ರಿಗೆ. ಸೊ ಆ ಸಮಯದಲ್ಲಿ ನಾವು ಈ ಒಂದು ಪುನರ್ನವ ಮತ್ತು ನೆಗ್ಗಲು ಮುಳ್ಳು ಮತ್ತು ಈ ಶರಪುಂಕದ ಒಂದು ಕಷಾಯ ಕುಡಿತಾ ಬಂದರೆ ಏನಾಗ್ತದೆ, ದಿನೇ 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 ನಮ್ಮ ರಕ್ತದಲ್ಲಿರ್ತಕ್ಕಂಥ ಬೇಡವಾಗಿರ್ತಕ್ಕಂಥ ಪದಾರ್ಥಗಳೆಲ್ಲ ಆಚೆ ಹೋಗಿ ಮತ್ತು ಕಿಡ್ನಿ ತನ್ನ ಒಂದು ಕ್ಷಮತೆಯನ್ನು ಹೆಚ್ಚಿಸ್ಕೊಂಡು ಕಿಡ್ನಿಲಿರ್ತಕ್ಕಂಥ ಪ್ರಾಬ್ಲಮ್ ಎಲ್ಲ ಗುಣ ಆಗ್ತದೆ. ಕಿಡ್ನಿ ಸ್ಟೋನ್ ಆಗಿರ್ಬೋದು ಅಥವಾ ಕಿಡ್ನಿಯಲ್ಲಿ ಏನಾದ್ರೂ ನಮಗೆ ತೊಂದರೆ ಆಗಿ ಅಲ್ಲಿ ನೆಫ್ರಾನ್ಸ್ ಎಲ್ಲ ಬ್ಲಾಕೇಜಸ್ ಇರ್ಬೋದು, ಅಥವಾ ಕಿಡ್ನಿಯಲ್ಲಿ ಕ್ರಿಯೇಟಿನ್ ಜಾಸ್ತಿ, ಪೊಟ್ಯಾಷಿಯಮ್ ಜಾಸ್ತಿ, ಈ ಥರದ್ದೆಲ್ಲ ಕಾಯಿಲೆಗಳಿಗೆ ಈ ಶರಪುಂಕ, ನೆಗ್ಗಲು ಮುಳ್ಳು ಮತ್ತು ಪುನರ್ನವ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಆಲ್ರೆಡಿ ನೀವು ಡಯಾಲಿಸಿಸ್ ಮಾಡ್ಕೊತಾ ಇರ್ತೀರಾ ಅಥವಾ ಬೇರೆ BP ಜಾಸ್ತಿ ಕಡಿಮೆ ಆಗೋದೆಲ್ಲ ಆಗ್ತಾ ಇರುತ್ತೆ, ಮೈಯಲ್ಲಿ ಶಕ್ತಿ ಇರೋದಿಲ್ಲ ಅಂಥವ್ರು ಏನಂತಂದರೆ ವೈದ್ಯರ ಸಲಹೆ ಪಡೆದು ತಾವು ಔಷಧಿ ಪಡೆಯೋದು ತುಂಬ ಅತ್ಯವಶ್ಯಕ ಆಗಿರುತ್ತೆ. ಸೊ ಇದಲ್ಲದೇನೆ ಸುಮಾರು ಇನ್ನೂ ವರ್ಣ ಅಂತ ಬರುತ್ತೆ, ಪಾಷಾಣ ಭೇದ ಅಂತ ಬರುತ್ತೆ, ಮತ್ತು ನಿಮಗೆ ಬೇರೆ ಬೇರೆ ಸಾಕಷ್ಟು ನಮ್ಮ ಕಿಡ್ನಿಗೆ ಸಂಬಂಧಪಟ್ಟ ಗಿಡಮೂಲಿಕೆಗಳನ್ನು ಮಾಡಕ್ಕೆ ಬಿಟ್ಟು ನಾವು ಕಿಡ್ನಿ ವನ್ನು ಸುಧಾರಿಸೋಕ್ಕೆ ಒಂದು ಔಷಧಿಗಳೆಲ್ಲ ನಿಮಗೆ ಸಿಗ್ತವೆ. ನೀವು ನೇರವಾಗಿ ನೆಲನೆಲ್ಲಿ ಅಂತ ಬರುತ್ತೆ, ತಮಗೆಲ್ಲ ಬಹುಶಃ ಗೊತ್ತಿರುತ್ತೆ. ಈ ಜಾಂಡೀಸ್ ಸೊಪ್ಪು ಅಂತಾರಲ್ಲ, ಅದು ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೆಲ್ಲಿ ಇವೆಲ್ಲ ಬಳಸಿ ಒಂದು ನಿಮ್ಮ ಹತ್ರ ಒಂದು ಚೂರ್ಣ ಅಂತ ಸಿಗುತ್ತೆ. ಅಂದರೆ ಇದನ್ನು ಬೆಳಗ್ಗೆ ಸಂಜೆ ನೀವು ಕಷಾಯ ಮಾಡಿ, ಕೆಲವ್ರಿಗೆ ಏನಾಗುತ್ತೆ ಅಂದರೆ ಇದನ್ನು ಹುಡುಕೋಕ್ಕಾಗೋದಿಲ್ಲ, ಇದು ಬಳಸೋ ವಿಧಾನ ಗೊತ್ತಿರಲ್ಲ. ಸೊ ಅಂಥವರು ನೀವು ನೇರವಾಗಿ ಬಂದು ಭೇಟಿಯಾಗಿ ಈ ಕಿಡ್ನಿ ಸುಮಾರು ಹಾಳಾಗಿರೋರೆಲ್ಲ ಸರಿ ಮಾಡ್ಕೋಬೋದು. ಮತ್ತು ಇದೇ ಒಂದು ಚೂರ್ಣ ಏನಾಗುತ್ತೆ, ಸ್ವಲ್ಪ ಲಿವರ್ಗೂ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಇದೊಂಥರ ಶರೀರಕ್ಕೆ ಶಕ್ತಿಯನ್ನು ಕೊಡುತ್ತೆ, ಹೊಟ್ಟೆ ಚೆನ್ನಾಗಿ ಹಸಿವಾಗುತ್ತೆ. ಸ್ನೇಹಿತರೆ, ಈ ಒಂದು ಚೂರ್ಣ ತಮಗೆ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೆ ನೀವು ನೇರವಾಗಿ ನಮ್ಮನ್ನ ಈ ಕೆಳಗಡೆ ಸಿಗುವಂಥ ನಂಬರಲ್ಲಿ ನೀವು ಕರೆ ಮಾಡಿಬಿಟ್ಟು ನೀವು ರಿಪೋರ್ಟ್ ಗಳಿಸಿ ಕೂಡ ತರಿಸ್ಕೋಬೋದು, ಇಲ್ಲ ಅಂತಂದರೆ ನೇರವಾಗಿ ಬಂದು ಕೂಡ ಕಲೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.